ಶಿಡ್ಲಘಟ್ಟ ಟಿಬಿ ರಸ್ತೆ ಕೋಟೆ ಸರ್ಕಲ್ ಬಳಿ ರಸ್ತೆ ಮಧ್ಯೆ ಮುರಿದು ಬಿದ್ದ ಮ್ಯಾನ್ ಹೋಲ್, ಕೆಂಪು ಬಾವುಟವೇ ರಕ್ಷಣೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಆಕ್ರೋಶ. ಶಿಡ್ಲಘಟ್ಟ ನಗರದ ಪ್ರಮುಖ ಸಂಚಾರ ಮಾರ್ಗವಾದ ಟಿಬಿ ರಸ್ತೆ ಕೋಟೆ ಸರ್ಕಲ್ ಬಳಿ ರಸ್ತೆ ಮಧ್ಯದಲ್ಲೇ ಮ್ಯಾನ್ ಹೋಲ್ ಮುರಿದು ಬಿದ್ದಿದ್ದು, ಅಪಾಯಕಾರಿಯಾಗಿ ಬಿಟ್ಟಿರುವುದು ನಗರವಾಸಿಗಳಿಗೆ ಆತಂಕಕ್ಕೆ ಕಾರಣವಾಗಿದೆ. ಅಪಘಾತ ಸಂಭವಿಸದಂತೆ ತಾತ್ಕಾಲಿಕ ಎಚ್ಚರಿಕೆಯಾಗಿ ಮ್ಯಾನ್‌ಹೋಲ್ ಮೇಲೆ ಕೆಂಪು ಬಾವುಟವನ್ನು ಮಾತ್ರ ಕಟ್ಟಲಾಗಿದ್ದು, ಶಾಶ್ವತ ದುರಸ್ತಿ ಕಾರ್ಯಕ್ಕೆ ಸಂಬಂಧಪಟ್ಟ ಇಲಾಖೆ ಇನ್ನೂ ಮುಂದಾಗಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಕೋಟೆ ಸರ್ಕಲ್ ಪ್ರದೇಶವು ದಿನನಿತ್ಯ ದ್ವಿಚಕ್ರ ವಾಹನಗಳು, ಆಟೋಗಳು, ಕಾರುಗಳು ಹಾಗೂ ಪಾದಚಾರಿಗಳು ಭಾರೀ ಸಂಚಾರ ಹೊಂದಿರುವ ಪ್ರದೇಶ. ಇಂತಹ ಜನಸಂದಣಿ ಪ್ರದೇಶದಲ್ಲಿ ರಸ್ತೆ ಮಧ್ಯೆ ಮುರಿದು ಬಿದ್ದ ಮ್ಯಾನ್‌ಹೋಲ್ ಇರುವುದು ಅಪಘಾತಗಳಿಗೆ ಆಹ್ವಾನ ನೀಡುವಂತಾಗಿದೆ. ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಅಥವಾ ವಾಹನ ದಟ್ಟಣೆ ಹೆಚ್ಚಿರುವ ವೇಳೆ ಮ್ಯಾನ್‌ಹೋಲ್ ಗಮನಕ್ಕೆ ಬಾರದಿದ್ದರೆ ಭಾರೀ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಕೆಂಪು ಬಾವುಟ ಕಟ್ಟಿ ಕೈ ತೊಳೆದುಕೊಳ್ಳುವ ಕ್ರಮವನ್ನು ಅನುಸರಿಸಿರುವ ಅಧಿಕಾರಿಗಳು ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸುವ ಗೋಜಿಗೆ ಹೋಗದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಪಘಾತವಾದ ನಂತರವೇ ಎಚ್ಚರವಾಗುತ್ತಾರೆಯೇ ಎಂದು ನಾಗರಿಕರು ಪ್ರಶ್ನಿಸುತ್ತಿದ್ದಾರೆ. ಇನ್ನು ಸಂಬಂಧಪಟ್ಟ ನಗರಸಭೆ ಹಾಗೂ ಸಂಬಂಧಿತ ಇಲಾಖೆಯ ಅಧಿಕಾರಿಗಳು ತಕ್ಷಣ ಸ್ಥಳ ಪರಿಶೀಲನೆ ನಡೆಸಿ ಮುರಿದು ಬಿದ್ದ ಮ್ಯಾನ್‌ಹೋಲ್ ಅನ್ನು ದುರಸ್ತಿ ಮಾಡಬೇಕು. ಜೊತೆಗೆ ರಸ್ತೆ ಸುರಕ್ಷತೆಯನ್ನು ಖಚಿತಪಡಿಸುವಂತೆ ಶಾಶ್ವತ ಪರಿಹಾರ ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ನಗರದ ಒಂದು ನಿವಾಸಿ ನಾನು. ದಯವಿಟ್ಟು ಇದು ಶಿಡ್ಲಘಟ್ಟ ನಗರಕ್ಕೆ ಒಬ್ಬ ಗರ್ಭಭಾಗದಲ್ಲಿರೋ ಮುಖ್ಯ ರಸ್ತೆ, ಮುಖ್ಯ ರಸ್ತೆಯಲ್ಲಿ ಒಳಚರಂಡಿ ಯೋಜನೆದು ಈ ಗುಣಿ ಬಿದ್ದೋಗ್ಬಿಟ್ಟು ಒಂದು ವಾರ ಇಪ್ಪತ್ತು ದಿವಸ ಆಗ್ತೈತೆ ಸುಮಾರು ಸುಮಾರು. ಇದು ಏನು ಮಾಡಿದ್ದಾರೆ, ಇದೇ ರಸ್ತೆಯಲ್ಲಿ ದಂಡಾಧಿಕಾರಿಗಳು ಮತ್ತು ನಗರ ಆಯುಕ್ತರು ಓಡಾಡ್ತಾರೆ. ದಯವಿಟ್ಟು ಇವ್ರಿಗೆ ಇದು ಗಾಡಿಗಳೆಲ್ಲ ಪಕ್ಕದಾಗ ಹೋಗ್ತಾವ್ರೆ. ಎರಡು ಆಕ್ಸಿಡೆಂಟ್ ಆಗಿದೆ, ಎರಡು ಆಕ್ಸಿಡೆಂಟು ಬಂದು ದಯವಿಟ್ಟು ಇದನ್ನು ವಿಚಾರಣೆ ಮಾಡಿ ಕೂಡಲೇ ಕೂಡಲೇ ಇದನ್ನು ಸರಿಪಡಿಸ್ಬೇಕಂತೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ ನಾನು. ದಯವಿಟ್ಟು ಈ ಯಾವ ಅಧಿಕಾರಿಗೆ ಇದು ಸಂಬಂಧಪಟ್ಟ ಪಿ ಡಬ್ಲ್ಯೂ ಕೆ ಹೇಳಿದ್ರೆ ನಗರ ಅಂತಾರೆ, ನಗರಕ್ಕೆ ಹೇಳಿದ್ರೆ ಪಿ ಡಬ್ಲ್ಯೂ ಡಿ ಅಂತಾರೆ. ಇದು ಯಾರು ತಲೆ ಮೇಲೆ ಹಾಕ್ಕೊಳ್ತಾ ಇಲ್ಲ. ದಯವಿಟ್ಟು ಇದನ್ನು ಶಾಸಕರು ಹಾಗೂ ಎಲ್ಲ ಸರ್ಕಾರ ಇದಕ್ಕೆ ಗಮ ಗಮನ ಹಚ್ಚಿ ಕೂಡಲೇ ಇದು ಸಾರ್ವಜನಿಕ ಅನುಕೂಲವಾಗಿ ಕೆಲಸ ರಸ್ತೆ ಸರಿಪಡಿಸಿ ಕೆಲಸ ಮಾಡಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರ್ಹಳ್ಳಿ ರಸ್ತೆ, ಶಿಡ್ಲಘಟ್ಟ. ಕರೆ ಮಾಡಿ double eight six one zero four double three one five.